ಮುಸ್ಲಿಂ ಸಮುದಾಯದವರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ, ಏನು ಹೇಳ್ತೀರಾ ಇಂಥ ಘಟನೆ ಬಗ್ಗೆ, ನಿಮ್ಮ ಸಮುದಾಯದ ಬಗ್ಗೆ ಇಂಥ ಆಕ್ಷೇಪ ಬಂದಾಗ?
ಉಗ್ರವಾದದ್ದು ಉಗ್ರವಾದ, ಯಾರು ಮಾಡೋದು ಕೂಡ ಅದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಂತಹ ನಾವು ಇಂಥದಕ್ಕೆ ನಾವು ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ, ಹೋರಾಟ ಮಾಡ್ತೀವಿ.
Siddaramaiah ನವರು ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಖಾನ್ ಇದ್ದಿದ್ದಿದ್ರೆ ಜಮೀರ್ ಅಹಮದ್ ಖಾನ್ ಮಾತ್ರ ವಾಪಸ್ ಬರ್ತಾ ಇದ್ರು, ಅವರಿಬ್ರು ಉಳಿತಾ ಇರಲಿಲ್ಲ ಅಂತ. ದೇಶವೇ ಬೆಚ್ಚಿ ಬೀಳುವಂಥ ಘಟನೆ ಪಹಲ್ಗಾಮ್ನಲ್ಲಿ ನಡೆದಿರುವಂಥದ್ದು. ಇದಕ್ಕೆ ಸರ್ಕಾರದ ಮುಖ್ಯ ಸಚೇತಕರಾಗಿರುವಂಥವ್ರು ನಮ್ಮ ಜೊತೆಗಿದ್ದಾರೆ. ಸೊ Saleem Ahmed ಸರ್, ಸರ್ ಕೇಳೋಣ ಅವ್ರನ್ನ. ಇದಕ್ಕೆ ಬಹಳ ಪ್ರಮುಖವಾಗಿ ಅವ್ರನ್ನ ಕೇಳಿದೇನೆಂದರೆ, ಒಬ್ಬ ಸಹೃದಯಿ ಅವರು ಮುಸ್ಲಿಂ ಸಮುದಾಯದವರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ ಸರ್, ಇದೀ ನಿಮ್ಮ ಸಮುದಾಯದ ಬಗ್ಗೆನೇ ಯಾವಾಗಲೂ ಒಂದು ಇದಿರುತ್ತೆ, ಬೊಟ್ಟು ಮಾಡಿ ತೋರಿಸ್ತಾರೆ. ನೀವಿಷ್ಟು ಸಹೃದಯಿ, ಒಂದಷ್ಟು ಎಲ್ಲ ಥರದಲ್ಲೂ ಎಲ್ಲರನ್ನೂ ಕೂಡ ತುಂಬ ಪ್ರೀತಿಯಿಂದ ನೋಡುವಂಥವ್ರು, ಏನು ಹೇಳ್ತೀರಾ ಇಂಥ ಘಟನೆ ಬಗ್ಗೆ, ನಿಮ್ಮ ಸಮುದಾಯದ ಬಗ್ಗೆ ಇಂಥ ಆಕ್ಷೇಪ ಬಂದಾಗ?
ಉಗ್ರವಾದಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ. ಉಗ್ರವಾದದ್ದು ಉಗ್ರವಾದ, ಅದಕ್ಕೆ ಯಾರು ಯಾರು ಮಾಡೋದು ಕೂಡ ಅದು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೋಬೇಕು. ಈ ದೇಶದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇರಬೇಕು. ಇವತ್ತು Kashmir ಲ್ಲಿ ಕಳೆದ ಎರಡು ಮೂರು ವರ್ಷದಿಂದ ಶಾಂತಿ ಇತ್ತು, ಅಭಿವೃದ್ಧಿ ಆಗ್ತಾಯಿತ್ತು. ಈ ಕೆಲವು ಕಾಣದ ಕೈಗಳು ಇಂತಹ ಕೆಲಸಗಳು ಮಾಡಿದ್ದಾರೆ, ಬೇಕಂತಾನೆ ಈ ದೇಶದಲ್ಲಿ ಅಶಾಂತಿ ಮೂಡಿಸುವಂಥ ಕೆಲಸ ಮಾಡ್ತಾರೆ. ಇದಕ್ಕೆಲ್ಲ ಹೆದರೋಲ್ಲ ನಾವು, ನಾವು ಹೋರಾಟ ಮಾಡ್ತೀವಿ. ಒಟ್ಟಾಗಿ ಈ ದೇಶದಲ್ಲಿ ಎಲ್ಲ ವರ್ಗದವರು, ಎಲ್ಲ ಸಮಾಜದವರು ಒಟ್ಟಾಗಿ ಸೇರಿ ಈ ಉಗ್ರವಾದದ ವಿರುದ್ಧ ನಾವೆಲ್ಲ ಹೋರಾಟ ಮಾಡಬೇಕಾಗ್ತದೆ. ನಾವು ಹೆದರಬಾರ್ದು. ಅದರಿಂದ ಯಾಕಂದರೆ ಬೇಕಾ ಹೆದರ್ಸ್ಬೇಕಂತಾನೆ ಇಂಥ ಕಟ ಘಟನೆಗಳು ಮಾಡ್ತಾರೆ. ಆದರೆ ನಾವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡೋಂತಹ ನಾವು ಇಂಥದಕ್ಕೆ ನಾವು ಹೆದರಲ್ಲ, ಬಗ್ಗಲ್ಲ, ಜಗ್ಗಲ್ಲ, ಹೋರಾಟ ಮಾಡ್ತೀವಿ.
ಸರ್, ಒಂದು ಪ್ರಶ್ನೆನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಾ ಇದ್ದಾರೆ, ಈ ಘಟನೆಯಲ್ಲಿ ಇನ್ ಕೇಸ್ Siddaramaiah ನವರು ಡಿ ಕೆ ಶಿವಕುಮಾರ್, ಜಮೀರ್ ಅಹಮದ್ ಖಾನ್ ಇದ್ದಿದ್ದಿದ್ರೆ ಜಮೀರ್ ಅಹಮದ್ ಖಾನ್ ಮಾತ್ರ ವಾಪಸ್ ಬರ್ತಾ ಇದ್ರು, ಅವರಿಬ್ರು ಉಳಿತಾ ಇರಲಿಲ್ಲ ಅಂತ.
ಇದು ರಾಜಕೀಯ ಮಾಡೋಂತಹ ಸಮಯನೂ ಸಂದರ್ಭನೂ ಇಲ್ಲ, ಸಮಯನೂ ಇಲ್ಲ. ನಾವೆಲ್ಲ ರಾಜಕೀಯವನ್ನು ಬಿಟ್ಟು ಈ ದೇಶದ ಅಭಿವೃದ್ಧಿಗೆ, ಶಾಂತಿ, ನೆಮ್ಮದಿಗೆಲ್ಲ ಕೆಲಸ ಮಾಡಬೇಕು. ರಾಜಕಾರಣ ಮಾಡೋಕ್ಕೆ ಬೇರೆ ಸಮಯಗಳಿದೆ, ಆದರೆ ಇಂಥ ಟೈಮಲ್ಲಿ ಇಂತಹ ಹೇಳೋದು ನಿಜವಾಗ್ಲೂ ಅದೊಂದು ದುರ್ದೈವ, ದುರಂತ ಹೇಳಬೇಕಾಗ್ತದೆ. ಯಾಕೆ Siddaramaiah ಮಾತು ಹೇಳಬೇಕು, ಯಾಕೆ ಶಿವಕುಮಾರ್ ಅವ್ರ ಮಾತು ಹೇಳಬೇಕು, ಯಾಕೆ ಜಮೀರ್ ಅವ್ರ ಮಾತು ಹೇಳಬೇಕು? ಅದರಿಂದ ಇಂಥದ್ದಲ್ಲಿ ರಾಜಕಾರಣ ಮಾಡೋದು ಬಿಟ್ಟು ಈಗಾಗಲೇ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ದಾರೆ, ಈ ಈ ಸಂಪೂರ್ಣ ಬೆಂಬಲ ಕಾಂಗ್ರೆಸ್ ಪಕ್ಷ ವತಿಯಿಂದ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ತೀವಿ. ಶಾಂತಿ ತನ್ನಿ, ಯಾರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ನಮ್ಮ ಒತ್ತಾಯ.
ಸರ್, ಇದೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಇಂಥದಕ್ಕೆಲ್ಲ ಅಂದರೆ ಏನು ಡಿಸಿಷನ್ ತಗೋಬೇಕು ಸರ್ಕಾರ ಅಂತಂತೀರ ಕೇಂದ್ರ?
ಕೇಂದ್ರ ಸರ್ಕಾರ ಈಗಾಗಲೇ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡ್ತಾರೆ. ಅವರ ಅವರ ಯಾರು ತಪ್ಪು ಮಾಡಿದರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವರ ಅವ್ರಿಗೆ ಅರ್ಥ ಮಾಡ್ಕೋಬೇಕು. ಯಾವುದೇ ಅದರ ಹಿಂದೆ ಕಾರಣದ ಕೈಗಳಿದೆ, ಅದರ ವಿರುದ್ಧ ಸಮರವನ್ನು ಸಾರಬೇಕಂತ ಹೇಳ್ತಾ ಇದ್ದಾರೆ.
Thank you sir, thank you. ಇದು ವಿಧಾನ ಪರಿಷತ್ನ ಮುಖ್ಯ ಸಚೇತಕರಾಗಿರುವಂಥ ಕಾಂಗ್ರೆಸ್ ನಾಯಕರಾಗಿರುವಂಥ Saleem Ahmed ಅವರ ಮಾತುಗಳು. ಮುಸ್ಲಿಮರು ಅಂಥೇಳಿ ಅದನ್ನು ಅದೇ ವಿಚಾರನ ಇಟ್ಕೊಂಡು ಆ ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾರೆ. ಆ ರೀತಿ ಅಲ್ಲ, ಈ ಸಂದರ್ಭದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ದೇಶಕ್ಕೆ ಏನು ನ್ಯಾಯ ಸಿಗಬೇಕು ಅದಕ್ಕೋಸ್ಕರ ಒಗ್ಗಟ್ಟಾಗಬೇಕು ಅನ್ನೋ ಮಾತನ್ನು ಹೇಳ್ತಾರೆ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಮ್ Oneindia Kannada ಕ್ಕಾಗಿ ಬೆಂಗಳೂರಿನಿಂದ.
ಅಟ್ಟಹಾಸಕ್ಕೆ ಬಲಿಯಾಗಿದ್ದಾರೆ, ಅದನ್ನು ತೀವ್ರವಾಗಿ ಖಂಡಿಸ್ತಾ ಇವತ್ತು ನಮ್ಮ ಭರತ್ ಭೂಷಣ್ ಅವರ ಮನೆಗೆ ಬಂದಿದ್ದು, ಅವರ ಪರಿವಾರದವ್ರಿಗೆ ಸಾಂತ್ವನವನ್ನು ಹೇಳಿ ಈ ಸಂದರ್ಭದಲ್ಲಿ ಅವರ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಅದೇ ರೀತಿ ಈ ದೇಶದ ಹಲವಾರು ರಾಜ್ಯಗಳಿಂದ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ಏನು ಅಸುನೀಗಿದ್ದಾರೆ, ಅವರೆಲ್ಲ ಸಾಂತ್ವವನ್ನು ಹೇಳ್ತಾ ಏನು ಉಗ್ರರ ಈ ಕ್ರಮಕ್ಕೆ ತೀವ್ರ ಖಂಡಿಸ್ತಾ, ಉಗ್ರವಾದಕ್ಕೆ ಜಾತಿ ಇಲ್ಲ, ಧರ್ಮ ಇಲ್ಲ, ಆದರೆ ಅವ್ರು ಮಾಡಿದಂಥ ಕೃತ್ಯ ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಅದನ್ನು ಖಂಡಿಸ್ತಾ ಇದ್ದಾರೆ, ಖಂಡಿಸ್ತಾ ಇದ್ದೀವಿ ನಾವು. ದೇಶದಲ್ಲಿ ಶಾಂತಿ, ನೆಮ್ಮದಿ, ಸಹಬಾಳ್ವೆ ಇರಬೇಕು. ಯಾವುದೇ ಜಾತಿ ಜನಾಂಗ ಇರ್ಬೋದು. ನಾನು ಹೇಳ್ದಾಗೆ ಇವ್ರಿಗೆ ಯಾವುದೇ ಧರ್ಮ ಜಾತಿ ಇಲ್ಲ. ಉಗ್ರವಾದ ಇದಕ್ಕೆ ನಾವೆಲ್ಲ ಸೇರಿ ಇಂಥ ಕಷ್ಟ ಸಮಯದಲ್ಲಿ ಹೋರಾಟ ಮಾಡೋಂಥ ಸಂದರ್ಭ ಬಂದಿದೆ. ಈಗಾಗಲೇ ಮುಖ್ಯಮಂತ್ರಿಗಳು ಕೂಡ ಪರಿಹಾರ ಕೂಡ ಘೋಷಣೆ ಮಾಡಿದ್ದಾರೆ. ಅದೇ ರೀತಿ ಅವರ ಕುಟುಂಬದವರಿಗೆ ಸಾಂತ್ವನ ಹೇಳ್ತಾ ನಾವು ಒಟ್ಟಾಗಿ ಇದು ವಿರುದ್ಧ ನಾವೆಲ್ಲ ಸೇರಿ ಹೋರಾಟ ಮಾಡಬೇಕು ತಮ್ಮ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.